ಚಿತ್ರದುರ್ಗದ ಸಬ್ ರಿಜಿಸ್ಟ್ರಾರ್ ಕಚೇರಿ ಬಳಿ ಅಧಿಕೃತ ಪತ್ರ ಬರಹಗಾರರ ಅನಿರ್ದಿಷ್ಟಾವಧಿ ಮುಷ್ಕರ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಇನ್ನು ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯಿಂದ ಪರವಾನಗಿ ಪಡೆದ ಅಧಿಕೃತ ಪತ್ರ ಬರಹಗಾರರ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಚಿತ್ರದುರ್ಗದ ತಾಲೂಕು ಕಚೇರಿ ಬಳಿಯ ಸಬ್ ರಿಜಿಸ್ಟ್ರಾರ್ ಕಚೇರಿ ಬಳಿ ಅನಿರ್ದಿಷ್ಟಾವಧಿ ಮುಷ್ಕರ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಶುಕ್ರವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸಿದ್ದು, ಪತ್ರ ಬರಹಗಾರರ ಪ್ರತ್ಯೇಕ ಲಾಗಿನ್ ಕೊಡಬೇಕು, ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯಿಂದ ಅಧಿಕೃತ ಪರವಾನಗಿ ಪಡೆದ ಎಲ್ಲ ದಸ್ತಾವೇಜು ಬರಹಗಾರರ ಬಿಲ್ ಕಡ್ಡಾಯಗೊಳಿಸಬೇಕು, ರಾಜ್ಯಾದ್ಯಂತ ಎಲ್ಲ ಪತ್ರ ಬರಹಗಾರರಿಗೆ ಏಕರೀತಿಯ ಗುರುತಿನ ಚೀಟಿ ನೀಡಬೇಕೆಂದು ಆಗ್ರಹಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾದ ಎಸ್ ರುದ್ರಸ್ವಾಮಿ, ಉಪಾಧ್ಯಕ್ಷರಾದ ವಿ ಎಸ್ ಮಲ್ಲಿಕಾರ್ಜುನ ಸ್ವಾಮಿ, ಕಾರ್ಯದರ್ಶಿ ಸಿ ಕೆಂಚಪ್ಪ, ಖಜಾಂಚಿ ಎಸ್ ಎಂ ಬಸವರಾಜ್ ಮಂಡಿಮಠ ಮತ್ತು ಸರ್ವ ಸದಸ್ಯರು ಹಾಜರಿದ್ದರು.
ರಾಜ್ಯ ಒಕ್ಕೂಟದ ಸಂಘಕ್ಕೆ, ಜಿಲ್ಲಾ ದಸ್ತಾವೇಜು ಬರಹಗಾರರ ಸಂಘಕ್ಕೆ.
ಮಾತಾಡ್ಬೋದಾ ಏನಾದರೂ?
ಮಾತಾಡು.
ನಾನು ಅಶ್ವಾಗಮ ಅಂತೇಳಿ ಚಿತ್ರದುರ್ಗದ ವಾಸಿ. ಈ ಹಿಂದಿನ ದಸ್ತಾವೇಜು ಬರಹ ಸಂಘದಲ್ಲಿ ಆರ್ಗನೈಸರ್ ಸೆಕ್ರೆಟರಿಯಾಗಿ ಕಾರ್ಯನಿರ್ವಹಿಸುತ್ತೇನೆ ಹಾಗೂ ಹಾಲಿ ಈಗ ನಾನು ದಸ್ತಾವೇಜು ಬರಹಗಾರನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಇತ್ತೀಚೆಗೆ ಕರ್ನಾಟಕ ಸಂಘದಲ್ಲಿ ಅಭಿವೃದ್ಧಿ ಪಥದಲ್ಲಿ ಅಂತ ಹೇಳಿ ಗಣಕೀಕೃತ ಅಂತ ಮಾಡಿ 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 ಈ ಹಿಂದಿನ ಎಲ್ಲ ರೀತಿಯ ದಸ್ತಾವೇಜು ಬರಹ ಬಿಕ್ಕಲಂದಾರರಿಗೆ ಮೋಸನೇ ಮಾಡ್ತಾ ಬರ್ತಾ ಇದೆ ಸರ್ಕಾರ. ಅದರಲ್ಲಿ ಕಾವೇರಿ ಒನ್, ಕಾವೇರಿ ಟು, ಈಗ ಕಾವೇರಿ ತ್ರೀ ಅಂತೇಳಿ ಮಾಡಕ್ಕೆ ಹೊರಟಿದೆ. ಅದರಲ್ಲಿ ಫೇಸ್ಲೆಸ್, ಪೇಪರ್ಲೆಸ್ ಅಂತ ಮಾಡೋಕ್ಕೆ ಸರ್ಕಾರ ಹೊರಟಿದೆ. ಇದರಿಂದ ಜಿಲ್ಲಾ ನಮ್ಮ ದಸ್ತಾವೇಜು ಬರಹಗಾರರು ಮತ್ತು ದಸ್ತಾವೇಜು ಬರಹ ಸಹಾಯಕರಿಗೆ ತುಂಬಲಾರದ ನಷ್ಟ ಆಗ್ತಾ ಇದೆ. ಇದರಿಂದ ಜನ ವಿಷಯ ವಿಷ ಕುಡಿಯುವಂಥ ಪರಿಸ್ಥಿತಿ ನಮ್ಮ ಸಂಘದ ಪದಾಧಿಕಾರಿಗಳಿಗೆ, ನಮ್ಮ ಸಹಾಯಕರಿಗೆ ಬಂದಿದೆ. ಇದರ ಬಗ್ಗೆ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಈ ಕಾವೇರಿ ಟು, ಕಾವೇರಿ ತ್ರೀಗೆ ಲಾಗಿನ್ ಅಂತೇಳಿ ಮಾಡಿ ಪಬ್ಲಿಕ್ ಲಾಗಿನ್ ಮಾಡ್ತಿದ್ದಾರೆ. ಇದರಿಂದ ಪಬ್ಲಿಕ್ಕಿಗೆ ಅನುಕೂಲ ಕಡಿಮೆ, ಅನನುಕೂಲ ಜಾಸ್ತಿ. ಆದ್ರಿಂದ ನಮ್ಮ ಡಿಮ್ಯಾಂಡ್ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಸಂಘದ ವತಿಯಿಂದ ಜಿಲ್ಲಾ ದಸ್ತಾವೇಜು ಬರಹಗಾರರಿಗೆ ಲಾಗಿನ್ ಅನ್ನು ಪ್ರತ್ಯೇಕವಾಗಿ ಕೊಡಬೇಕು, ಮತ್ತೆ ಪ್ರತ್ಯೇಕವಾಗಿ ಕರ್ನಾಟಕ ಸರ್ಕಾರದಿಂದ ಒಂದು ಐ ಡಿಯನ್ನು ಕ್ರಿಯೇಟ್ ಮಾಡಿಕೊಡ್ಬೇಕು. ನಮ್ಮನ್ನ ಮಾಡಿದ್ರೆ ಇದರಿಂದ ನಾವು ಸಾರ್ವಜನಿಕವಾಗಿ ಅನ್ ಅವ್ರ ಕೆಲಸಗಳನ್ನು ಮಾಡ್ಕೊಳ್ಳೋಕೆ ಅನುಕೂಲ ಆಗುತ್ತೆ. ಎರಡನೇದು, ಈ ಕಾವೇರಿ ಟು ಏನು ತಂತ್ರಾಂಶ ನಡೀತಾ ಇದೆಯೋ ಇದರಲ್ಲೇ ಸಿಕ್ಕಾಪಟ್ಟೆ ನ್ಯೂನತೆಗಳು ಇದ್ದರೂ ಸಹ ಕರ್ನಾಟಕ ಸರ್ಕಾರದವರು ಮತ್ತೆ ತಂತ್ರಾಂಶ ತ್ರೀ ಅಂತ ಮಾಡಬೇಕು ಅಂತ ಹೊರಟಿದ್ದಾರೆ. ಇದರಿಂದ ಇನ್ನೂ ತುಂಬಲಾರದಂಥ ನಷ್ಟ ಸಾರ್ವಜನಿಕರಿಗೆ ಆಗುತ್ತದೆ ಎಂಬ ಮಾತನ್ನು ನಾನು ಸರ್ಕಾರಕ್ಕೆ ಇದು ಮಾಡ್ತೀನಿ. ನಾನು ಈ ಮೂಲಕ ಸಗ್ರ ಸರ್ಕಾರಕ್ಕೆ ಆಗ್ರಹ ಪಡಿಸ್ತೇನೆ.
ಈ ರೀತಿಯಾಗಿ ಪದೇ ಪದೇ ನೀವು ದಿನಕ್ಕೊಂದು ದಿನಕ್ಕೊಂದು ಕಾನೂನು ಮಾಡ್ತಾ ಹೋಗಿ ಎಲ್ಲದನ್ನ ಕೈ ಬರಹ ತೆಗೆದು ಬಿಟ್ಟು ಗಣಕೀಕೃತ ಅಂತ ಮಾಡ್ತಾ ಹೋದರೆ ಇದರಿಂದ ಇಡೀ ಕರ್ನಾಟಕ ರಾಜ್ಯದಲ್ಲಿ ಹತ್ತತ್ರ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನ ದಸ್ತಾವೇಜು ಬರಹರು, ಮುದ್ರಾಂಕ ಮಾರಾಟಗಾರರಿದ್ದಾರೆ, ಅವ್ರ ಸಹಾಯಕರುಗಳಿದ್ದಾರೆ, ಅವರು ಮನೆತನ ಎಲ್ಲ ಬೀದಿ ಪಾಲಾಗುತ್ತೆ. ನಾನು ಸರ್ಕಾರಕ್ಕೆ ನನ್ನ ಮನವಿನ ಇಲ್ಲ, ಸರ್ಕಾರದವರು ಏಕಾಏಕಿ ಎಲ್ಲ ದಸ್ತಾವೇಜು ಸರ್ಕಾರದವರು ಕರೆಸಿ ಒಂದೊಂದು ಲೀಟರ್ ವಿಷದ ಬಾಟ್ಲು ಕೊಡಿಸಿದ್ರೆ ನಾವೆಲ್ಲರೂ ವಿಷ ಕುಡಿದು ಹಂಗೆ ಮಲ್ಕೊಳ್ತೀವಿ. ಇಲ್ಲ ಅಂದರೆ ನಮಗೆ ಸರ್ಕಾರ ಲಾಗಿನ್ ಒದಗಿಸ್ಕೊಡ್ಬೇಕು ನಮಗೆ. ಇಲ್ಲ ಅಂದರೆ ನಾವು ಎಲ್ಲ ದಸ್ತಾವೇಜು ಬರಹಗಾರರು, ಫ್ಯಾಮಿಲಿಯವರು, ಎಲ್ಲ ಸಹಾಯಕರು, ಎಲ್ಲ ಮುದ್ರಾಂಗ ಮಾರಾಟಗಾರರು, ಎಲ್ಲ ಬಿಕ್ಕಲಂದಾರರು ಏನು ಮಾಡ್ತೀವಿ ಅಂತ ಹೇಳಿದ್ರೆ, ನಾವೇ ಸ್ವಇಚ್ಛಾ ಮರಣಕ್ಕಾಗಿ ರಾಷ್ಟ್ರಪತಿಯವರಿಗೆ ಒಂದು ಅರ್ಜಿಯನ್ನು ಬರಿತೀವಿ. ಅದಕ್ಕೆ ನಮಗೆ ಘನತೆವೆತ್ತ ಸರ್ಕಾರ, ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳೇ ಅದನ್ನು ರೆಕಮೆಂಡ್ ಮಾಡಿಕೊಡ್ಬೇಕು, ನಮಗೆ ರಾಷ್ಟ್ರಪತಿಯನ್ನು ಅನುಮೋದನೆ ಮಾಡಿಸ್ಕೊಡ್ಬೇಕು. ನಾವೆಲ್ಲ ಸ್ವಇಚ್ಛೆಯಿಂದ ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೂ ರೆಡಿ ಇದ್ದೀವಿ ಅನ್ನೋ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.